ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೊರಟಿದ್ದೀವಿ ಬಸ್ಕಲ್ ಕಡೆಗೆ. ಯಾಕೆಂದರೆ ಬಸ್ಕಲ್ನಲ್ಲಿ ಮುಂಚೆ ಹಳೆಯದಾದ ಒಂದು ದೇವಾಲಯ ಇತ್ತು, ಅದನ್ನು ರಿನೋವೇಟ್ ಮಾಡಿ ಮರು ನಿರ್ಮಾಣ ಮಾಡಿದ್ದಾರೆ. ತುಂಬಾ ಅತ್ಯದ್ಭುತವಾಗಿ ನಿರ್ಮಿಸಿದ್ದಾರೆ. ನೀವು ಈ ಕಡೆ ಬಂದಾಗ ಈ ವಿಡಿಯೋ ನೋಡಿ ದಯವಿಟ್ಟು ಈ ಕಡೆ ಬನ್ನಿ. ಪ್ರತಿಯೊಬ್ಬರಿಗೂ ಕೂಡ ಈ ದೇವಾಲಯ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಈ ದೇವಾಲಯದ ಕ್ಯಾಂಪಸ್ ಕೂಡ ಅಷ್ಟೇ ತುಂಬ ಪೀಸ್ಫುಲ್ ಆಗಿದೆ. ಪ್ರೇಯರ್ ಮಾಡೋಕ್ಕಂತೂ ತುಂಬಾ ಒಳ್ಳೆಯ ಜಾಗ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲ್ಲ. ಹಾಗೆ ಇದರ ದೇವಾಲಯ ಹೇಗಿದೆ ಅಂದರೆ ರೋಡ್ ಸೈಡ್ಗೇನೆ ಇದೆ. ಸ್ಟಿಲ್ ಅಲ್ಲಿ ಅಷ್ಟು ವೆಹಿಕಲ್ಸ್ ಎಲ್ಲ ಹೋಗಲ್ಲ ಆ ರೋಡಲ್ಲಿ. ಹಾಗಾಗಿ ಅಲ್ಲಿ ಪ್ರಶಾಂತತೆ ಇದ್ದೇ ಇರುತ್ತೆ ದೇವಾಲಯದ ಒಳಗೆ ಆಗಲಿ ಹೊರಗೆ ಆಗಲಿ. ಸೊ ಇದು ಬಸ್ಕಲ್ ಅಂತ ಹೇಳಿದ್ರೆ ಬೇಲೂರಿಂದ ಗೆಂಡೆಹಳ್ಳಿ ಹೋಗಬೇಕು ಮೊದಲು. ಅಲ್ಲಿಂದ ಒಂದು 4 to 5 kilometres ಆಗುತ್ತೆ. ಸ್ವಲ್ಪ ಅಲ್ಲಿ ಬಸ್ಕಲ್ ರೀಚ್ ಆಗಿದ ತಕ್ಷಣವೇ ಅಲ್ಲಿ ನಿಮ್ಮ ಬಲಗಡೆಗೆ ತಿರುಗಬೇಕಾಗತ್ತೆ. ರೈಟಿಗೆ ತಿರುಗಿದ ಮೇಲೆ ಫಸ್ಟ್ ನಿಮಗೆ Holy Cross health care centre ಸಿಗುತ್ತೆ. ಅದಾದ ನಂತರ ನಿಮಗೆ ಸಂತ ಜೋಸೆಫರಿಗೆ ಅರ್ಪಿಸಿದಂತಹ ಈ ಭವ್ಯವಾದ ದೇವಾಲಯ ಸಿಗುತ್ತೆ. ಸ್ನೇಹಿತರೆ, ಇದು ಈಗೊಂದು 6 ಮಂತ್ಸ್ ಆಗಿದೆ ಅಷ್ಟೇ ಓಪನ್ ಆಗಿ. ಹಾಗೆಯೇ ಈಗ ಕ್ರಿಸ್ಮಸ್ ಸೀಸನ್ ಬೇರೆ ಅಲ್ಲ. ಸೊ ಕ್ರಿಬ್ ಆಗಲಿ, ಅಂದರೆ ಗೋದಲೆ ಆಗಲಿ, ಮತ್ತು ಒಳಗಡೆ ಹೊರಗಡೆ ಡೆಕೋರೇಷನ್ ಆಗಲಿ, ಮತ್ತೊಂದು ಏನಾರು ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಈ ಟೈಮಲ್ಲಿ ವಿಸಿಟ್ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಸೊ ನಾವು ಆಲ್ಮೋಸ್ಟ್ ಅಲ್ಲಿ ಗೆಂಡೆಹಳ್ಳಿಗೆ ಬಂದು ಈಗ ಬಸ್ಕಲ್ನ ಕಡೆಗೆ ಹೋಗ್ತಾ ಇದ್ದೀವಿ. ರೈಟ್ ತಗೊಂಡಾಗಿದೆ. ಸೊ ಇಲ್ಲಿ ನಿಮಗೆ ಮೊದಲು ಸಿಗುವಂಥದ್ದು Holy Cross health care centre, ತದನಂತರ ಸಿಗುವಂಥದ್ದೇ ನಮ್ಮ ಬಸ್ಕಲ್ನ ಸಂತ ಜೋಸೆಫರ ಅತಿ ಸುಂದರವಾದ ದೇವಾಲಯ. ನಿಮಗೆ ಈಗಾಗಲೇ ಕಾಣ್ತಾ ಇದೆ ವಿಡಿಯೋದಲ್ಲಿ. ಎಷ್ಟು ಚೆನ್ನಾಗಿ ನಿರ್ಮಿಸಿದ್ದಾರೆ ಅಂದರೆ ಆಲ್ಮೋಸ್ಟ್ ಅಲ್ಲೊಂದು 1ರಿಂದ 2 ಕಿಲೋಮೀಟರ್ ದೂರಕ್ಕೇ ಕಾಣುತ್ತೆ ದೇವಾಲಯ ಇದು. ಹಾಗೆಯೇ ಈ ದೇವಾಲಯ ಸುತ್ತಮುತ್ತ ಪೂರ್ತಿ ಕೂಡ ಒಂದು ಕಾಫಿ ತೋಟವನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈ ದೇವಾಲಯ ಈ ತೋಟದ ಮಧ್ಯೆ ಎದ್ದು ಕಾಣ್ತಾ ಇದೆ ನೋಡಿ. ಅತ್ಯಂತ ಸುಂದರವಾದ ದೇವಾಲಯ. ಈ ಕಡೆಯಿಂದ ನಾವು ಬಂದದ್ದು. ಸೊ ಇದು ದೇವಾಲಯ ರೋಡ್ ಸೈಡಿಗೇನೆ ಇದೆ ನಾನು ಹೇಳಿದ ಹಾಗೆ. ಹಾಗೆಯೇ ರೋಡ್ ಸೈಡಿಗಿದೆ ಅಂತ ಇದು ದೇವಾಲಯದ ಸ್ವಚ್ಛತೆಗೆ ಯಾವುದೇ ರೀತಿ ಧಕ್ಕೆ ಆಗಿಲ್ಲ. ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಒಳಗಡೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡಿದ್ದಾರೆ ಅಂತ. ಸುತ್ತಮುತ್ತ ಪೂರ ಕೂಡ ಇಂಟರ್ಲಾಕ್ ಹಾಕಿದ್ದಾರೆ. ಈವನ್ ಕಾಂಪೌಂಡ್ ಮುಂದ್ಗಡೆ ಆ ಕಾಂಪೌಂಡ್ ಗೋಡೆ ಸಮೇತ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ನೋಡಿ, ದೇವಾಲಯದು ಮುಂದೆನೇ ಯೇಸು ಸ್ವಾಮಿಯ ಒಂದು ಮೂರ್ತಿಯನ್ನು ಮೇಲೆ ಪ್ರತಿಷ್ಠಾಪಿಸಿದ್ದಾರೆ. ಹಾಗೆ ಇಲ್ಲೂ ಕೂಡ ಒಂದು 3D painting ಅಂತಲೇ ಹೇಳ್ಬೋದು. ಇದು ದೇವಾಲಯದ ಪೋರ್ಟಿಕೋ ಒಳಗಡೆ ತುಂಬಾ ಅತ್ಯದ್ಭುತವಾದ ಒಂದು ಕೆಲಸಗಾರಿಕೆಯನ್ನು ತೋರಿಸಿದ್ದಾರೆ ಸ್ನೇಹಿತರೆ. ಬಾಗಿಲುಗಳಾಗಿರ್ಬೋದು, ಕಿಟಕಿ ಆಗಿರ್ಬೋದು, ಪ್ರತಿಯೊಂದು ಕೂಡ. ಫ್ಲೋರಿಂಗ್ ನೋಡ್ಬೋದು ನೀವು, ತುಂಬಾ ಕಾಂಬಿನೇಷನಲ್ಲಿ ಸೆಲೆಕ್ಟಿವ್ ಫ್ಲೋರಿಂಗ್ ಅಂತ ಕರಿತೀವಿ, ಆ ರೀತಿ ಇದನ್ನು ಮಾಡಿದ್ದಾರೆ. ಸೊ ಎಲ್ಲ ಗ್ಲಾಸಸ್ಸಲ್ಲೂ ಕೂಡ ಇನ್ಲೆ ಇದೆ. ಇನ್ಲೆ ಅಂತ ಹೇಳಿದ್ರೆ ದೇವರ ಮುಖಗಳು ಅಥವಾ ಏನಂತಾರೆ ಪಿಕ್ಚರ್ಸ್ ದೇವ್ರದ್ದು, ಅದನ್ನು ಇನ್ಲೇ ಮಾಡಿದ್ದಾರೆ. ಅದು ಯಾವ ರೀತಿ ಅಂದರೆ ಸೂರ್ಯನ ಬೆಳಕು ಅದರ ಮೇಲೆ ಬಿದ್ದಾಗ ಈ ಇನ್ಲೆಯಲ್ಲಿ ಏನು ಕಲರ್ ಇರುತ್ತೆ ಅದು ಪ್ರಕಾಶಿಸುತ್ತೆ, ಹಾಗೆ ಅದರೊಳಗೆ ಇರುವಂತಹ ಪಿಕ್ಚರ್ ನಮಗೆ ಎದ್ದು ಕಾಣುತ್ತೆ. ಸೊ ಎರಡೂ ಕಡೆಯೂ, ದೇವಾಲಯದ ಎರಡೂ ಕಡೆ ಕೂಡ ನಮಗೆ ಕಾರಿಡಾರ್ ಅಥವಾ ನಡೆದು ಆಡುವ ಒಂದು ಜಾಗವನ್ನು ಬಿಟ್ಟಿದ್ದಾರೆ. ಮೋಸ್ಟ್ಲಿ ಈ ಕಡೆ ಲೇಡೀಸ್ ಮತ್ತು ಈ ಕಡೆ ಜೆಂಟ್ಸ್ ಅಂತ ಡಿವೈಡ್ ಮಾಡ್ಕೊಂಡಿರ್ಬೋದು. ಸೊ ಇಲ್ಲಿ ಒಳಗಡೆ ನೋಡ್ಬೋದು ನೀವು ಮದರ್ ಮೇರಿಯ ಒಂದು ಮೂರ್ತಿ, ಮೇರಿ ಮಾತೆ ಯೇಸು ಬಾಲರನ್ನು ಎತ್ಕೊಂಡಿರುವಂತಹ ಒಂದು ಮೂರ್ತಿಯನ್ನು ಇಲ್ಲಿ ಇರಿಸಿದ್ದಾರೆ. ಸೊ ಈ ಕಡೆಯಿಂದ ಹೋಗ್ಬೋದಾ ಅಂತ ನಾನು ಬಂದೆ. ಆ್ಯಕ್ಚುಲಿ ಚರ್ಚ್ ಒಳಗಡೆ ಮುಂದ್ಗಡೆ ಬಾಗಿಲು ಲಾಕ್ ಆಗಿತ್ತು. ಸೊ ನೋಡಿ, ದೇವಾಲಯದ ಸುತ್ತಮುತ್ತ ಕೂಡ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಇಂಟರ್ಲಾಕ್ ಹಾಕಿ ಒಂದು ಕಡೆ ಕೂಡ ಗಲೀಜಿಲ್ದಂಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿ ನಾನು ಹಿಂದೆ ಬರ್ತಿದ್ದಂಗೆ ನೋಡಿದೆ, ಇಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ಸಿಕ್ಕಾಪಟ್ಟೆ ಪಟಾಕಿ ಹೊಡೆದಾಕಿದ್ರು. ತುಂಬಾ ಗ್ರ್ಯಾಂಡಾಗಿ ಕ್ರಿಸ್ಮಸ್ ಹಬ್ಬನ ಆಚರಿಸಿರ್ತಾರೆ ಅಂತ ಅಂದ್ಕೊಳ್ತೀನಿ. ತುಂಬಾ ಮಿಸ್ ಮಾಡಿಕೊಂಡೆ, ಯಾಕಂದರೆ ಕ್ರಿಸ್ಮಸ್ ಅಂದರೆ ಎಲ್ಲರ ಚರ್ಚಲ್ಲೂ ಕೂಡ ಇರುತ್ತೆ, ಹಾಗಾಗಿ ನಮ್ಮ ಚರ್ಚಲ್ಲೂ ಇತ್ತು. ಹಾಗಾಗಿ ಇಲ್ಲಿ ಬರೋಕ್ಕಾಗಿಲ್ಲ ಅಷ್ಟೇ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾರ ಫ್ರೀ ಮಾಡಿಕೊಂಡು ಯಾವ್ದಾರ ಹಬ್ಬದ ದಿನಗಳಲ್ಲಿ ಇಲ್ಲಿ ಬಂದು ಇಲ್ಲಿ ಜನ ಎಷ್ಟಿದ್ದಾರೆ, ಜನಸಂಖ್ಯೆ ಎಷ್ಟಿದೆ, ಯೂತ್ ಎಲ್ಲ ಯಾವ ರೀತಿ ಇದ್ದಾರೆ, ಪ್ರೋಗ್ರಾಮ್ಸ್ ಯಾವ ರೀತಿ ಮಾಡ್ತಾರೆ ಅಂತ ಒಂದು ವಿಡಿಯೋ ತೆಗೆದಾಕ್ತೀನಿ. ನೀವು ನೋಡ್ಬೋದು ಸ್ನೇಹಿತರೆ, ಇದು ಚರ್ಚ್ನ ಹಿಂಭಾಗ ಪೂರಾ ನಿಮಗೆ ಸಿಲ್ವರ್ ಗಿಡ, ಮೆಣಸು ಹಾಗೆಯೇ ಕಾಫಿನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಕಾಫಿ ಗಿಡ, ಅಂದರೆ ಫುಲ್ ಗ್ರೀನರಿ ಇದೆ, ಅದ್ರ ಮುಂದೆ ಚರ್ಚು. ಮತ್ತು ಇಲ್ಲಿ ನೋಡ್ಬೋದು, ಇದು ತುಂಬ ಆಶ್ಚರ್ಯ ಆಯಿತು ನನಗೆ. ಇದೊಂಥರ ಡಿಫ್ರೆಂಟ್ ಐಡಿಯಾ. ಗೋದಲಿಯನ್ನು ಒಂದು ಬೋಟ್ನ ರೀತಿಯಲ್ಲಿ ಮಾಡಿದ್ದಾರೆ. ಒಂದು ಬೋಟ್ ಮಾಡಿ ಅದರೊಳಗಡೆ ಗೋದಲಿಯನ್ನು ನಿರ್ಮಿಸಿದ್ದಾರೆ. ನಿಜವಾಗ್ಲೂ ಈ ತುಂಬಾ ಅತ್ಯದ್ಭುತವಾದಂಥ ಒಂದು ಕ್ರಿಯೇಟಿವ್ ಐಡಿಯಾ ಅಂತ ಹೇಳ್ಬೋದು. ನೀವು ನೋಡಿ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಬೋಟ್ ಇದು. ಹಾಗೆಯೇ ಇವಕ್ಕೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಯಾಂಟಾ ಕ್ಲಾಸ್ ಅಥವಾ ನಮ್ಮ ಕ್ರಿಸ್ಮಸ್ ತಾತನನ್ನು ಯಾವ ರೀತಿ ಕೂರಿಸಿದ್ದಾರೆ, ಕೈಯಲ್ಲಿ ಗಿಫ್ಟ್ಸ್ ಇಟ್ಕೊಂಡಿದ್ದಾರೆ. ಆದರೆ ಅದು ಖಾಲಿ ಡಬ್ಬಿ ಅಷ್ಟೇ, ಮತ್ತು ಗಿಫ್ಟ್ ಇದೆ ಅಂತ ಬಂದು ಕದ್ಕೊಂಡು ಹೋಗಬೇಡಿ. ಸೊ ಇಲ್ಲಿ ನೋಡಿ ಬೋಟ್ನ ಒಳಗೆ, ಬೋಟ್ನ ಮುಂದೆ ಇದು ಆ್ಯಂಕರ್ ಅಂತ ಹೇಳ್ತೀವಿ, ಬೋಟ್ ನಿಲ್ಲುವುದಕ್ಕೆ ಹಾಕುವಂತಹ ಒಂದು ಕಬ್ಬಿಣದ ಭಾರ ಅದು. ಅದರ ಮೇಲೆ ದೇವದೂತರನ್ನು ಇರಿಸಿದ್ದಾರೆ. ಸೊ ಸುತ್ತಲೂ ಮರಳನ್ನು ಹಾಕಿ ಅದರ ಮೇಲೆ ಬೋಟನ್ನು ಇರಿಸಿದ್ದಾರೆ. ಬೋಟ್ನ ಒಳಗೆ ಅತ್ಯದ್ಭುತವಾಗಿ ಒಂದು ಗೋದಲಿಯನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಾಣುತ್ತಿದ್ದು ನೈಟ್ ಹೊತ್ತು ಲೈಟಿಂಗ್ಸಲ್ಲಿ. ನಾವು ಸ್ವಲ್ಪ ಈವ್ನಿಂಗ್ ಟೈಮ್ ಬಂದಿದ್ದೀವಿ, ಹಾಗೆಯೇ ಇಲ್ಲಿ ಯಾರೂ ಇರಲಿಲ್ಲ ಮೇಂಟೆನೆನ್ಸ್ ಮಾಡೋಕ್ಕೂ ಕೂಡ. ಹಾಗೆಯೇ ಒಂದು ಕಡೆ ಬಾಗಿಲು ಓಪನ್ ಇತ್ತು, ಒಳಗೆ ಬಂದ್ವಿ ಸ್ನೇಹಿತರೆ. ನೀವು ನೋಡ್ಬೋದು ಎಲ್ಲ ಕಡೆ ಮಾಡಿದ ಹಾಗೆ ಇಲ್ಲೂ ಕೂಡ ಮೇಲ್ಗಡೆ ಟ್ರಸ್ ರೂಫಿಂಗ್ ಮಾಡಿ ಎರಡೂ ಕಡೆ ಕೂಡ ಹಂಚನ್ನು ಹಾಕಿದ್ದಾರೆ. ಒಂದು ಮೆಜನೈನ್ ಫ್ಲೋರ್ ಕೂಡ ಇದೆ, ಮೇಲೆ ಕೂತು ಪ್ರಾರ್ಥನೆ ಮಾಡೋರಿಗೆ ಇನ್ ಕೇಸ್ ಕೆಳಗಡೆ ಜಾಗ ಆಗಿಲ್ಲ ಅಂದಾಗ ಮೇಲೆಯಿಂದ ಕೂಡ ಪೂಜೆಯನ್ನು ವೀಕ್ಷಣೆ ಮಾಡ್ಬೋದು. ಸೊ ಆಲ್ಟರ್ ಎಸ್ಪೆಷಲಿ ಇದ್ರ ಬಗ್ಗೆ ಮಾತಾಡಬೇಕು ಸ್ನೇಹಿತರೆ. The grandest alter ಅಂತ ಹೇಳ್ಬೋದು ಈ ಸುತ್ತಮುತ್ತಲಿನ ದೇವಾಲಯಗಳಲ್ಲಿ. ನಾನು ಇಷ್ಟು ಗ್ರ್ಯಾಂಡಾಗಿರುವಂಥ ಆಲ್ಟರ್ನ ನೋಡಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಕಲರ್ ಕಾಂಬಿನೇಷನ್ ಕೂಡ ಮೇಲೆ ಒಂದು star, dark brown, beige colour, sand colour, ತುಂಬಾ ಪರ್ಫೆಕ್ಟಾಗಿ ಕಲರ್ ಕಾಂಬಿನೇಷನ್ನ ಮ್ಯಾಚ್ ಮಾಡಿದ್ದಾರೆ.
ಸೊ ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ ನಾನು ಅಂದ್ಕೊಂಡೆ ಒಳಗೆಲ್ಲ ಡೆಕೋರೇಷನ್ ಮಾಡಿರ್ತಾರೆ ಅಂತ. ಬಟ್ ಇದು ಹೊಸ ದೇವಾಲಯವಾದ್ದರಿಂದ ಡೆಕೋರೇಷನ್ನ ಅವಶ್ಯಕತೆ ಇಲ್ದಲೇ ಇಷ್ಟು ಚೆನ್ನಾಗಿ ಕಾಣ್ತದೆ. ಇನ್ನು ನೈಟ್ ಹೊತ್ತು ಲೈಟಿಂಗ್ಸ್ ಹೇಗೂ ಇದ್ದೇ ಇದೆ. ನಾನು ನೋಡಿದೆ ತುಂಬ ಕಡೆ ಸ್ಪಾಟ್ ಲೈಟ್ಸ್ ಹಾಕಿದರು, ತುಂಬ ಅಂದರೆ ಪರ್ಫೆಕ್ಟಾಗಿ ಪ್ಲೇಸ್ ಮಾಡಿದರು ಲೈಟ್ಸ್ ಎಲ್ಲ. ಅದೆಲ್ಲ ಆನ್ ಆದಾಗ ನಿಮಗೆ ಡೆಕೋರೇಷನ್ ಬೇಕು ಅಂತಲೇ ಅನಿಸಲ್ಲ, ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಅಲ್ಲಿ ಸ್ಯಾಕ್ರಮೆಂಟ್ ನೋಡ್ಬೋದು ನೀವು, ಒಂದು ಗಂಟೆಯ ಒಂದು ಸ್ವರೂಪದಲ್ಲಿ ಇದನ್ನು ರೆಡಿ ಮಾಡಿದ್ದಾರೆ. ಅದು ಆಲ್ಟರ್ ಮಧ್ಯದಲ್ಲೇ ಇದೆ. ಸೊ ಈ ಎರಡು ಇಕ್ಕೆಲಗಳಲ್ಲಿ ನಿಮಗೆ ಒಂದು ರೀಡಿಂಗ್ ಸ್ಟ್ಯಾಂಡ್ಸ್ ಕೂಡ ಇದೆ. ಅದೇ ರೀತಿ ಮೇಲ್ ನೋಡ್ಬೋದು ನೀವು ವೇ ಆಫ್ the ಕ್ರಾಸಿಂದು, ಹಾಗೆಯೇ ವೆಂಟಿಲೇಟರ್ಸ್ ಆಗಲಿ, ವೇ ಆಫ್ the ಕ್ರಾಸಲ್ಲೂ ಅಷ್ಟೇ, ಅದು ಗ್ಲಾಸ್ ಇನ್ಲೇಸ್ ಅಂತ ಹೇಳಿದ್ನಲ್ಲ ಮುಂಚೆನೇ, ಆ ರೀತಿ ಮಾಡಿದ್ದಾರೆ ವೇ ಆಫ್ the ಕ್ರಾಸಿಂದು. ಅದರೊಳಗಿಂದ ಸೂರ್ಯನ ಬೆಳಕು ಪಾಸ್ ಆಗ್ತಾ ಇದ್ದಂಗೆ ನಿಮಗೆ ಚರ್ಚಿನ ಒಳಗಿಂದ ಅದು ನಿಮಗೆ ಒಂಥರ ಬೆಳಕು ಬಂದಂತೆ ಆ ಗ್ಲಾಸಲ್ಲಿರುವಂಥ ಪಿಕ್ಚರ್ಸ್ ಎಲ್ಲ ಭಾಳ ಚೆನ್ನಾಗಿ ಕಾಣುತ್ತೆ. ಸೊ ಹೀಗೆ ತುಂಬಾ ಇಷ್ಟ ಆಯಿತು ನನಗಂತೂ ಚರ್ಚಿದು. ಒಂದು 5-10 ನಿಮಿಷ ನಾವು ಕೂತ್ಕೊಂಡು ಫ್ಯಾಮಿಲಿ ಪ್ರೇಯರ್ ಮಾಡಿಕೊಂಡು ನಮ್ಮ ಎಲ್ಲ ಭಿನ್ನಗಳನ್ನು ದೇವರ ಹತ್ರ ಇಟ್ಟು ಆಚೆ ಬಂದ್ವಿ. ಇದು ಸ್ವಲ್ಪ ಮೇಲೆ ಹತ್ಕೊಂಡೆ ನಾನು. ಇಲ್ಲಿ ಮೇಂಟೆನೆನ್ಸ್ ರೂಮ್ ಇತ್ತು, ಮೇಂಟೆನೆನ್ಸ್ ರೂಮ್ ಮೇಲಿಂದ ವ್ಯೂ ಇದು ನೋಡಿ. ನೀವು ಎಷ್ಟು ದೂರ ನೋಡ್ತೀರೋ ಅಷ್ಟು ದೂರಕ್ಕೂ ಕಾಫಿ ತೋಟ ಇದೆ. ಸೊ ಇಲ್ಲೆಲ್ಲ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಕೂಡ ಆನೆಗಳೆಲ್ಲ ತಿರುಗಾಟ ಜಾಸ್ತಿ ಇರುತ್ತೆ, ಯಾಕಂದರೆ ಇಷ್ಟು ಲಶ್ ಗ್ರೀನರಿ ಇದೆ. ಸೊ ಅವಕ್ಕೆ ಬೇಕಾದಂಥ ಆಹಾರ ಹುಡ್ಕೊಂಡು ಅವು ಎಲ್ಲ ಕಡೆ ಓಡಾಡ್ತಾನೆ ಇರ್ತವೆ. ಸೊ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ ಈ ಪ್ಲೇಸ್ ಮಾತ್ರ. ದಯವಿಟ್ಟು ಖಂಡಿತವಾಗಿ ಇದನ್ನು ಮಿಸ್ ಮಾಡ್ಕೋಬೇಡಿ. ಬನ್ನಿ ನೀವು ದಯವಿಟ್ಟು ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ಪ್ರೇಯರ್ ಮಾಡ್ಕೊಳ್ಳಿ. ಹಾಗೆ ನನಗಂತೂ ಇವತ್ತು ಇಲ್ಲಿ ಮುಗಿಸಿದ ಮೇಲೆ ನಮ್ಮ ಫ್ರೆಂಡ್ ಒಬ್ಬರ ಬರ್ಡೇ ಸೆಲೆಬ್ರೇಷನ್ ಇದೆ. ಸೊ ಅಲ್ಲಿಗೆ ಬೇರೆ ಹೋಗೋಕ್ಕೆ ಟೈಮ್ ಆಯಿತು. ಸೊ ನಾವು ಇಲ್ಲಿಂದ ಹೊರಟು ಬರೋಷ್ಟರಲ್ಲಿ ಸಂಜೆ ಆಗೋಯಿತು. ಸಂಜೆ ಆಗಿ ನಾನು ಬರೋಷ್ಟರಲ್ಲಿ ಕೇಕೆಲ್ಲ ತಂದು ಆಲ್ಮೋಸ್ಟ್ ಆಲು ನಾವು ಕ್ರಿಬ್ ಮಾಡಿದ್ವಿ. ಕ್ರಿಬ್ಬಿನ ಮುಂದೆಯೇ ಕೇಕೆಲ್ಲ ತಂದು ಪ್ಲೇಸ್ ಮಾಡಿದ್ದಾಯಿತು. ಸೊ ನೀವು ಬರ್ಡೇ ಬಾಯ್ ಅವರು ಆಲ್ವಿನ್ ಅಂತ ನಮ್ಮ ಸ್ನೇಹಿತರು, ಅವರ ತಂದೆ ತಾಯಿಯೊಟ್ಟಿಗೆ ತಮ್ಮ ಬರ್ಡೇನ ಆಚರಿಸಬೇಕು ಅಂತ ನಿಂತ್ಕೊಂಡಿದ್ದಾರೆ. ಆ್ಯಕ್ಚುಲಿ ಇದನ್ನೆಲ್ಲ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ, ಹೇಗಿದ್ದರೂ ಇನ್ನೇನು ಕ್ರಿಬ್ಬೆಲ್ಲ ತೆಗಿಯೋಕ್ಕೆ ಬಂತು, ಮುಗಿತಾ ಬಂತಲ್ಲ ಟೈಮು. ಸೊ ಆವಾಗ ಇದೊಂದು ಕೊನೆಯ ಫಂಕ್ಷನ್ ರೀತಿ ಇರಲಿ, ಅದೇ ರೀತಿ ನಮ್ಮ ಸ್ನೇಹಿತರ ಒಂದು ಬರ್ಡೇ ಕೂಡ ಆಚರಣೆ ಆಗಲಿ ಇದರೊಟ್ಟಿಗೆ ಅಂತಲೇ ಮಾಡಿದ್ವಿ. ಸೊ ನಿಮಗೆ ನಾನು ತೋರಿಸ್ತೀನಿ ಯಾರೆಲ್ಲ ಕ್ರಿಬ್ ಮಾಡಿದ್ವಿ ಈ ಸಲ ಅಂತ. ಸೊ ಈಗ ಕಟ್ ಮಾಡ್ತಾ ಇದ್ದಾರಲ್ಲ, ಇವರೇ ಈ ಸಲ ಕ್ರಿಬ್ಬನ್ನು ವಹಿಸ್ಕೊಂಡಿದ್ದು. ತುಂಬಾ ಅತ್ಯದ್ಭುತವಾಗಿ ಒಂದು ಕ್ರಿಬ್ ಕೂಡ ಮೂಡಿ ಬಂದಿದೆ ನಮ್ಮ ಚರ್ಚ್ನಲ್ಲಿ. ಸೊ ಈಗ ನಾವು ಬಸ್ಕಲ್ ಚರ್ಚಿಗೆ ಹೋದಾಗ ಅಲ್ಲಿ ಒಂದು ಬೋಟ್ ರೀತಿಲಿ ಮಾಡಿದರು. ನಮ್ಮದು ಸ್ವಲ್ಪ ನ್ಯಾಚುರಲ್, ಈ ನೇಟಿವಿಟಿ ಸೀನ್ ಏನಿದೆ ಆ ರೀತಿ ಸ್ವಲ್ಪ ನ್ಯಾಚುರಲ್ಲಾಗಿ ಒಂದು ಗೋದಲಿಯನ್ನು ನಾವು ಮಾಡ್ಕೊಂಡಿದ್ವಿ. ಬಟ್ ಈ ಸಲ ಮಾಡಿದ್ರಲ್ಲಿ ನಾನು ಇದ್ದಂದ್ರಿಂದ ನನಗೆ ಗೊತ್ತು ತುಂಬಾ ಅಷ್ಟು ಸುಲಭ ಇಲ್ಲ ಗೋದಲಿ ಮಾಡೋದಂದರೆ, ತುಂಬಾ ಕಷ್ಟ ನಮಗೆ. ನೋಡಿ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಕೂಡ ನಮಗೆ ಕ್ರಿಬ್ ಮಾಡುವಲ್ಲಿ, ನಮ್ಮ ಕ್ರಿಬ್ಬನ್ನು ಯಶಸ್ವಿಗೊಳಿಸುವಲ್ಲಿ ಇವರೆಲ್ಲರದ್ದು ಕೂಡ ಪ್ರತಿಯೊಬ್ಬರದ್ದು ಕೂಡ ಒಂದೊಂದು ಪಾತ್ರ ಇದೆ.
ಸೊ ಕೇಕ್ ಕಟಿಂಗ್ ಆಯಿತು. ಈಗ ತಮ್ಮ ತಂದೆ ತಾಯಿಗೆ ಕೇಕನ್ನು ತಿನ್ನಿಸ್ತಾ ಇದ್ದಾರೆ. ಸೊ ಇವರು ಆ್ಯಕ್ಚುಲಿ ಮನೇಲಿ ಅವ್ರ ಬರ್ತ್ಡೇ ಆಚರಣೆ ಮಾಡೋಣ ಅಂತ ಇದ್ದರು. ಆದರೆ ನಾವು ಚರ್ಚಲ್ಲಿ ಮಾಡೋಣ ಅಂತ ನಾವು ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿದ್ದಕ್ಕೆ ಅವರ ತಂದೆ ತಾಯಿ ಇಲ್ಲೇ ಬಂದು ಕೇಕ್ ಕಟ್ ಮಾಡಿಬಿಟ್ಟು ಹೋಗಿಬಿಟ್ರು. ಸೊ ಈಗ ಸ್ನೇಹಿತರೆಲ್ಲ ಸೇರಿಕೊಂಡು ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ. ನಮ್ಮ ವಿನಯ್ ಸರ್ ಸ್ವಲ್ಪ ತುಂಬಾ ಆ್ಯಕ್ಟಿವ್ ಯಾವಾಗಲೂ ಕೂಡ. ನೋಡಿ, ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಅವರೇ ಗೈಡ್ ಮಾಡ್ತಾಯಿದ್ದಾರೆ, ಬನ್ನಿ ಬನ್ನಿ ಅಂತ. ತುಂಬಾ ಒಳ್ಳೆ ಪರ್ಸನ್ ಹಾರ್ಟ್ಲಿ, ಹಾಗೆಯೇ ಒಳ್ಳೆ ಮ್ಯೂಸಿಷಿಯನ್ ಕೂಡ. ಓಕೆ, ಕೇಕೆಲ್ಲ ಮುಖಕ್ಕೆ ಬಾಯಲ್ಲಿ ತಿನ್ನೋದಕ್ಕಿಂತ ಮುಖಕ್ಕೆ ಹಚ್ಚೋದೇ ಜಾಸ್ತಿ ಆಯಿತು. ಜಿಡ್ಡಿರುತ್ತೆ, ಅದೆಲ್ಲ ತುಂಬ ಏನಂತಾರೆ, ತಿನ್ನೋದು ಒಳ್ಳೆಯದು. ತುಂಬ ಡೀಸೆಂಟಾಗಿ ಆ್ಯಕ್ಚುಲಿ ನಾವು ಈ ಬರ್ಡೇನ ಆಚರಣೆ ಮಾಡಿದ್ವಿ. ಆ್ಯಕ್ಚುಲಿ ಮುಖಕ್ಕೆಲ್ಲ ಹಚ್ಕೊಳ್ಳೋದು ಮತ್ತೊಂದು ಮಾಡಲಿಲ್ಲ, ಸ್ವಲ್ಪ ಲೈಟಾಗಿ ಅವ್ರು ಹಚ್ಚಿದ್ರು ಬಿಟ್ಟರೆ ನಾವು ಯಾರೂ ಕೂಡ ಅದನ್ನು ಮಾಡೋಕ್ಕೆ ಹೋಗಿಲ್ಲ. ತುಂಬಾ ಚೆನ್ನಾಗಿತ್ತು ಕೇಕ್ ಕೂಡ, ಟೇಸ್ಟ್ ಭಾಳ ಚೆನ್ನಾಗಿತ್ತು. ನಮ್ಮ ಸ್ನೇಹಿತರೊಬ್ಬರು ಬೇಕ್ರಿಲಿ ನಾವು ಆರ್ಡ್ರ್ ಕೊಟ್ಟಿದ್ವಿ. ತುಂಬಾ ನಮಗಂತ ಹೇಗಿದ್ರು ಫ್ರೆಂಡ್ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ರೇಟ್ನಲ್ಲಿ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಕ್ವಾಲಿಟಿ ಎಲ್ಲ. ಅದಾದ ನಂತರ ಬರ್ಡೇ ಪ್ರಯುಕ್ತವಾಗಿ ಪ್ರತಿಯೊಬ್ಬರು ಕೂಡ ಬಿರಿಯಾನಿ, ಕಬಾಬು ಇದೆಲ್ಲ ಅರೇಂಜ್ಮೆಂಟ್ಸ್ ಇತ್ತು. ಸೊ ಎಲ್ಲರೂ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಇದೊಂದು ಗೆಟ್ ಟುಗೆದರ್ ನಮಗೆ ಆ್ಯಕ್ಚುಲಿ ಪ್ರತಿಯೊಂದು ಕಡೆಯೂ ಪ್ರತಿಯೊಂದು ಫ್ರೆಂಡ್ಸ್ ಗ್ರೂಪಲ್ಲಿ ಇದಾದರೆ ಭಾಳ ಒಳ್ಳೆಯದು. ಕೆಲವೊಬ್ಬರು ಇದನ್ನು ಬೇರೆ ರೀತಿಯಲ್ಲಿ ಮಾಡ್ತಾರೆ, ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಮದ್ಯಪಾನ ಮಾಡಿದಾಗ ಯಾರ ಮನಸ್ಥಿತಿ ಹೇಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅದೆಲ್ಲದ್ರ ಬದಲು ಕೂತ್ಕೊಂಡು ಒಳ್ಳೆ ಹೊಟ್ಟೆ ತುಂಬ ಊಟ ಮಾಡಿ, ಒಳ್ಳೆ ಒಂದು ನಾಲ್ಕು ಮಾತಾಡಿ, ಕಷ್ಟ ನೋವುಗಳನ್ನು ಅಥವಾ ಸುಖ ದುಃಖಗಳನ್ನು ಎಲ್ಲ ನಾವು ಒಬ್ರಿಗೊಬ್ರು ಶೇರ್ ಮಾಡಿಕೊಂಡಾಗ ಅದರಲ್ಲಿ ಸಿಗುವಂಥ ಒಂದು ಸಂತೋಷನೇ ಬೇರೆ. ಸೊ ಇಷ್ಟು ದಿನ ನಾವು ಪಟ್ಟಂಥ ಕಷ್ಟ, ನಾವು ಏನೇನು ಮಾಡಿದ್ವಿ, ಸೊ ಯಾರೆಲ್ಲ ಯಾವ ರೀತಿ ನಮ್ಮ ಕಷ್ಟನ ಹೊಗಳಿದ್ರು ತೆಗಳಿದ್ರು ಅದೆಲ್ಲ ಕೂಡ ಇಲ್ಲಿ ಮಾತುಕತೆ ಆಗ್ತಾಯಿತ್ತು. ಹಾಗೆ ಬಿರಿಯಾನಿ ಕೂಡ ಅಷ್ಟೇ ಬೇಲೂರಿನ ಮೆಜೆಸ್ಟಿಕ್ ಹೋಟೆಲಿಂದ ತಂದದ್ದು ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಒಬ್ಬರು ಸ್ನೇಹಿತರು ಬರ್ಡೇ ಬಾಯ್ಗೆ ಒಂದು ಬೆಳ್ಳಿಯ ಸರವನ್ನು ಗಿಫ್ಟಾಗಿ ಕೊಡ್ತಾಯಿದ್ದಾರೆ. ಸೊ ಅದಾಗಿ ಹೇಳ್ತಾಯಿದ್ದಾರೆ, ಆ ಬೆಳ್ಳಿಯ ಸರನ ಏನೋ ಪ್ರತಿ ತಿಂಗಳು ನೀನು ವಾಶ್ ಮಾಡು, ಇಲ್ಲ ಕಪ್ಪಾಗುತ್ತೆ ಅಂತ ಅವರೊಂದು ಕಾಮಿಡಿ ಮಾಡ್ತಾಯಿದ್ದಾರೆ, ಕೊಡ್ತಾನೆ. ಸೊ ತುಂಬಾ ತುಂಬಾ ಖುಷಿ ಆಯಿತು ನಮಗಂತೂ ಇದು ಬರ್ಡೇ ಪಾರ್ಟಿ. ಯಾಕಂದರೆ ಇದು ನನ್ನ ಪ್ರಕಾರ ನಮ್ಮ ಕ್ರಿಬ್ ಟೀಮಿಂದು ಒಂದು ಕೊನೆಯ ಪಾರ್ಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೇನು ಈ ಸಂಡೇ ಆಲ್ಮೋಸ್ಟ್ ಆಲು ತೆಗೆಯೋದೇ ಎಲ್ಲ ಪ್ರತಿಯೊಂದು ಕ್ರಿಬ್ ಕೂಡ. ಹಾಗಾಗಿ ಸೊ ಇದೊಂದು ಫೈನಲ್ ಸ್ಪೀಚ್ ಕೊಡ್ತಾ ಇದ್ದಾರೆ ನಮ್ಮ ವಿನಯ್ ಸರ್, ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದಾರೆ. ಸೊ ಅವರು ಕೂಡ ಔಟ್ ಆಫ್ ಕಂಟ್ರಿಗೆ ಹೋಗೋಕ್ಕಿದ್ದಾರೆ. ಹಾಗಾಗಿ ಇದೊಂದು ಒಳ್ಳೆ ಗೆಟ್ ಟುಗೆದರ್ ಅಂತಲೇ ಹೇಳ್ಬೋದು ಬಂದವರಿಗೆಲ್ಲ. ಮತ್ತು ಅವರು ಎಲ್ಲರೂ ತಮ್ಮ ತಮ್ಮದೇ ಕೆಲಸಗಳಲ್ಲಿ ಬ್ಯುಸಿಯಾಗಿ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಅದೇ ರೀತಿ ಇದು ಮುಗಿಸಿದ ಮೇಲೆ ಒಂದು ಒಳ್ಳೆ ಕ್ಯಾಂಪ್ ಫೈರ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಸ್ವಲ್ಪ ಫಾದರ್ ಕೂಡ ಬಂದರು. ಸ್ಟಿಲ್ ಅವ್ರ ಹತ್ರ ಪರ್ಮಿಷನ್ ಕೇಳಿದ್ವಿ, ಹಾಂ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಖುಷಿಯಾಗಿ ನೋಡಿ ದೊಡ್ಡದಾಗಿ ಕ್ಯಾಂಪ್ ಫೈರ್ ಹಾಕಿದ್ವಿ ಸ್ನೇಹಿತರೆ. ಸೊ ಇಲ್ಲಿಗೆ ನಮ್ಮ ಈ vlog ಮುಗೀತಾ ಬಂತು ಸ್ನೇಹಿತರೆ. ಹೇಗನ್ನಿಸ್ತು ವಿಡಿಯೋ? ಇಷ್ಟ ಆಯಿತಾ? ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.